ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, PKL ನ ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್, ನಮ್ಮ ಬೆಂಗಳೂರು Bulls one of the best advantage ಇರೋದು ಈ ಬಾರಿ PKL action ನಲ್ಲಿ. ಯಾಕಪ್ಪ ಅಂತ ಹೇಳಿ, PKL ಈ ಬಾರಿ ಆಕ್ಷನ್ ಅಲ್ಲೂ ಕೂಡ ಒನ್ ಆಫ್ the best picks ಗಳನ್ನ ಮಾಡಿ ನಮ್ಮ ಬೆಂಗಳೂರು ಬುಲ್ಸ್ ನ ಸದ್ಯದ ಫಾರ್ಮ್ ಅಂಡ್ ಸದ್ಯದ ಪರಿಸ್ಥಿತಿ ನೋಡ್ತಾರೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ. ಅದೇ ರೀತಿಯಾಗಿ ಒನ್ ಆಫ್ the best matches ಗಳನ್ನ ನಮ್ಮ ಬೆಂಗಳೂರು ಬುಲ್ಸ್ ಆಟ ಆಡ್ತಿರೋದು. ಅದೇ ರೀತಿ ಯಾವ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಅಡ್ವಾಂಟೇಜ್ ಇರೋದು, ಎಲ್ಲಿ ಅಡ್ವಾಂಟೇಜ್ ಇದೆ ಅನ್ನೋದನ್ನು ಕೂಡ, ಅದೇ ರೀತಿಯಾಗಿ ಟಾಪ್ 8ಗೆ ಯಾವ್ಯಾವ ಟೀಮ್ಸ್ಗಳು ಕ್ವಾಲಿಫೈ ಆಗ್ಬೋದು ಇವಾಗ ಸದ್ಯದ ಪಾಯಿಂಟ್ಸ್ ಟೇಬಲ್ ನ ನೋಡ್ತಾ ಇದ್ರೆ ಅನ್ನೋದನ್ನ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು, ನೋಟಿಫಿಕೇಶನ್ ಆನ್ ಮಾಡ್ಕೊಂಡು, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ಪಾಯಿಂಟ್ಸ್ ಟೇಬಲ್ ಕಡೆ ನೋಡೋದಾದ್ರೆ, ನಮ್ಮ ಬೆಂಗಳೂರು Bulls one of the best advantage ಇರೋದು ಇವಾಗ ಸದ್ಯದ ಪಾಯಿಂಟ್ಸ್ ಟೇಬಲ್ ನೋಡ್ತಾ ಇರೋ ಟಾಪ್ 2 ಟೀಮ್ಸ್ಗಳು ಯಾವ್ಯಾವ್ದು ಆಗ್ಬೋದು, ಅದೇ ರೀತಿ top 3 and fourth, fifth, sixth, seventh, eighth ತನಕ ಕೂಡ ಈ ಬಾರಿಯ ಕ್ವಾಲಿಫಿಕೇಶನ್ ಅಲ್ಲಿ 8 ಟೀಮ್ಸ್ಗಳ ತನಕ ಕೂಡ ಅವ್ರುಗಳಿಗೆ ಅವಕಾಶಗಳು ಇರುತ್ತೆ. ಟಾಪ್ 8 ತನಕ ಇರೋವರೆಗೂ ಕೂಡ ಕ್ವಾಲಿಫಿಕೇಶನ್ಗೆ, ಫೈನಲಿಸ್ಟ್ಗೆ ಅಂಡ್ ಸೆಮಿಫೈನಲ್ಗೆಲ್ಲ ಬರ್ಲಿಕ್ಕೆ. ಇವಾಗ ಟಾಪ್ 1 ಅಂಡ್ ಟಾಪ್ 2 ಟೀಮ್ಸ್ಗಳು ಯಾವ್ಯಾವ್ದು ಆಗ್ಬೋದು ಅಂತ ಕೇಳೋದಾದ್ರೆ, ಎಸ್, ಇಲ್ಲಿ ನೋಡ್ತಾ ಇರೋ ಮಟ್ಟಿಗೆ ದಬಾಂಗ್ ಅಂಡ್ ಪುನೇರಿ ಪಲ್ಟನ್ಸ್ ಟಾಪ್ 2 ಟೀಮ್ಸ್ಗಳಾಗೋದು ಅಂತ 100% ಹೌದು. ಅಂಡ್ ಟಾಪ್ 3, ಟಾಪ್ 4, ಟಾಪ್ 5 ಇಲ್ಲಿ ಸಿಕ್ಕಾಪಟ್ಟೆ ಹಣೆಗಾಣ ಬೀಳೋದಂತ 100%. ಯಾಕಪ್ಪ ಅಂತ ಹೇಳಿದ್ರೆ ಎಲ್ಲ ಟೀಮ್ಸ್ಗಳು ಕೂಡ ಗುದ್ದಾಟ ನಡೆಸ್ತಾ ಇರೋದು ನೋಡ್ತಾ ಇರೋ ಮಟ್ಟಿಗೆ. ಟಾಪ್ 3 ಅಂಡ್ 4ಗೆ ಬಂದವ್ರಿಗೆ ಒಂದೇ ಚಾನ್ಸಸ್, ಒಂದು ಆ ಮ್ಯಾಚ್ ನ ವಿನ್ ಹಾಕೊಂಡು ಸೀದಾ ಫೈನಲಿಸ್ಟ್ ಗಳ ಜೊತೆಗೆ ಆಟ ಆಡುವಂತ ಸಾಧ್ಯತೆ ಹೆಚ್ಚಾಗಿರತ್ತೆ. ಅಂದ್ರೆ ಇಲ್ಲಿ ಫಿಫ್ತ್ ಸಿಕ್ಸ್ತ್ ಅಲ್ಲಿ ವಿನ್ ಆದವ್ರ ಜೊತೆಗೆ ಇಲ್ಲಿ ಥರ್ಡ್ ಫೋರ್ತ್ ಅಲ್ಲಿ ವಿನ್ ಆದವ್ರಿಗೆ ಸಿಕ್ಕಾಪಟ್ಟೆ ಚಾನ್ಸಸ್ ಕ್ರಿಯೇಟ್ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಥರ್ಡ್ ಅಂಡ್ ಫೋರ್ತ್ ಸ್ಲಾಟ್ ಗೆ ನಮ್ಮ ಬೆಂಗಳೂರು ಬುಲ್ಸ್ ಹೋಗ್ಲಿಕ್ಕೆ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಗಳು ಇರೋದು. ಯಾಕಪ್ಪ ಅಂತ ನಮ್ಮ ಬೆಂಗಳೂರು ಬುಲ್ಸ್ ಸದ್ಯದ ಪಾಯಿಂಟ್ಸ್ ಟೇಬಲ್ ಅಲ್ಲಿ ನೋಡ್ತಾ ಇದ್ರೆ ಟಾಪ್ 5 ಅಲ್ಲಿ ಇರೋದ್ರಿಂದ 5ನೇ ಸ್ಥಾನದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಇದೆ. 12 ಮ್ಯಾಚ್ ನ ಆಟ ಆಡಿ 6 ಮ್ಯಾಚ್ ವಿನ್ ಅಂಡ್ 6 ಮ್ಯಾಚ್ ನ ಸೋತ್ಕೊಂಡು. You Mumba ಕೂಡ 4ನೇ ಸ್ಥಾನದಲ್ಲಿ ಇದೆ. ಅದೇ ರೀತಿ ತೆಲುಗು ಟೈಟನ್ಸ್ 3ನೇ ಸ್ಥಾನದಲ್ಲಿ ಇರೋದು. ಫಸ್ಟ್ ಅಂಡ್ ಸೆಕೆಂಡ್ ಅಂತೂ ಹೇಳೋದೇ ಬೇಡ, ಅವರೇ ಅಂತೂ 100% ಕ್ವಾಲಿಫೈ ಆಗ್ತಾರೆ, ದಬಾಂಗ್ ಅಂಡ್ ಪುಣೇರಿ ಅವರೇ. ಇಲ್ಲಿ ತೆಲುಗು ಟೈಟನ್ಸ್, you Mumba, Bengaluru Bulls ಇಲ್ಲಿ 5, ಥರ್ಡ್, ಫೋರ್ತ್ ಅಂಡ್ ಫಿಫ್ತ್ ಇದು 3 ಟೀಮ್ಸ್ ಗಳಲ್ಲಿ, ಅಂದ್ರೆ ಥರ್ಡ್ ಅಂಡ್ ಫೋರ್ತ್ ಯಾವ್ದಾದ್ರು 2 ಟೀಮ್ಸ್ ಗಳು ಆಗತ್ತೆ. ನನ್ನ ಪ್ರಕಾರ ತೆಲುಗು ಅಂಡ್ ಬೆಂಗಳೂರು ಬುಲ್ಸ್ಗೆ ಥರ್ಡ್ ಅಂಡ್ ಫೋರ್ತ್ ಸ್ಲಾಟ್ ಹೋಗ್ಲಿಕ್ಕೆ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಇರೋದಂತ ಹೌದು. ಅಲ್ಲೇ ನಮ್ಮ ಬೆಂಗಳೂರು ಬುಲ್ಸ್ಗೆ ಸ್ವಲ್ಪ ಹೋಗುವಂತ ಸಾಧ್ಯತೆ ಇದೆ. ನೆಕ್ಸ್ಟ್ 6, 7, 8 ಅಂದ್ರೆ ಸಿಕ್ಸ್ತ್, ಸೆವೆಂತ್, ಏಯ್ತ್ ಪೊಸಿಷನ್ಗೆ ಯಾರ್ಯಾರು ಬರ್ಬೋದು ಅಂತ ಕೇಳೋದಾದ್ರೆ, ನನ್ನ ಪ್ರಕಾರ ಸೆವೆಂತ್ ಪೊಸಿಷನ್ಗೆ ತಮಿಳ್ ತಲವಾಸ್ ಬರುತ್ತೆ. ಸಿಕ್ಸ್ತ್ ಪೊಸಿಷನ್ಗೆ ಹರಿಯಾಣ ಸ್ಟೀಲರ್ಸ್ ನನ್ನ ಪ್ರಕಾರ ಕ್ವಾಲಿಫೈ ಆಗೋದು ಸಿಕ್ಕಾಪಟ್ಟೆ ಕಡಿಮೆ ಅಂತ ಅನಿಸ್ತಾ ಇರೋದು ಇವಾಗಿನ ಆಪರ್ಚುನಿಟಿಗಳನ್ನ ನೋಡ್ತಾ ಇದ್ರೆ. ಫಸ್ಟ್ ಒಳ್ಳೇದಾಗ ಆಟ ಆಡಿದ್ದು, ಇವಾಗ ಬ್ಯಾಕ್ ಟು ಬ್ಯಾಕ್ ಎಲ್ಲ ಮ್ಯಾಚಸ್ ಗಳನ್ನ ಸೋತ್ಕೊಂಡು ಬರ್ತಿರೋದ್ರಿಂದ ತಮಿಳ್ಗೆ ಸಿಕ್ಕಾಪಟ್ಟೆ ಒಳ್ಳೇದಾಗ್ತಾ ಇದೆ ಹರಿಯಾಣ ಸೋಲ್ತಾ ಇರೋದ್ರಿಂದ. ಅದಕ್ಕಾಗಿ ಹರಿಯಾಣ ನನ್ನ ಪ್ರಕಾರ ಕ್ವಾಲಿಫೈ ಆಗೋ ಡೌಟು. ಇಲ್ಲಿ ಜೈಪುರ್ ಕ್ವಾಲಿಫೈ ಆಗುತ್ತೆ. ಅದೇ ರೀತಿಯಾಗಿ UP Yoddhas qualify ಆಗುವಂತ ಸಾಧ್ಯತೆ ಇದೆ. ಇಲ್ಲಿ ಗುಜರಾತ್, ಬೆಂಗಾಲ್, ಪಟ್ನಾ, ಅದೇ ರೀತಿಯಾಗಿ ನನ್ನ ಪ್ರಕಾರ ಹರಿಯಾಣ, ಈ 4 ಟೀಮ್ಸ್ಗಳು ನನ್ನ ಪ್ರಕಾರ ಎಡವುವಂತ ಸಾಧ್ಯತೆ ಹೆಚ್ಚಿಂದ ಕಾಣಿಸ್ಕೊಳ್ತಾ ಇದೆ ಅಂತಾನೆ ಹೇಳ್ಬೋದಾಗಿದೆ.
ಇಲ್ಲಿ ಟಾಪ್ 8 ಟೀಮ್ಸ್ಗಳು ಕ್ವಾಲಿಫೈ ಆಗತ್ತೆ, 4 ಟೀಮ್ಸ್ಗಳು ನನ್ನ ಪ್ರಕಾರ ಕ್ವಾಲಿಫೈ ಆಗಲ್ಲ. ಅದೇ ಹೇಳಿದ್ನಲ್ಲ, ಗುಜರಾತ್, ಬೆಂಗಾಲ್, ಪಟ್ನಾ ಅಂಡ್ ಹರಿಯಾಣ. ಹರಿಯಾಣ ನನ್ನ ಪ್ರಕಾರ ಕ್ವಾಲಿಫೈ ಆಗೋದು ಸಿಕ್ಕಾಪಟ್ಟೆ ಕಡಿಮೆ ಅಂತ ಅನಿಸ್ತಾ ಇರೋದು. ನಮ್ಮ ಬೆಂಗಳೂರು ಬುಲ್ಸ್ ಏನ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ಒಂದು ಕ್ವಾಲಿಫೈ ಆದ್ರೆ ಸಾಕಾಗತ್ತೆ. ಬೆಂಗಳೂರು ಬುಲ್ಸ್ ಹೆಚ್ಚಿನದಾಗಿ ಟಾಪ್ 1ಗೆ ಅಥವಾ ಟಾಪ್ 2 ಅಲ್ಲಿ ಫಿನಿಶ್ ಮಾಡ್ಲಿಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಹೆಚ್ಚಿನದಾಗಿ ಕಾಣಿಸ್ಕೊಳ್ಬೇಕಾಗತ್ತೆ. ಅಲ್ಲಿ ಟಾಪ್ 2 ಹೋಗ್ಬೇಕು ಅಂತ ಹೇಳಿದ್ರೆ ದಬಾಂಗ್ ಅಂಡ್ ಪುಣೇರಿ ಸೋಲ್ಬೇಕಾಗತ್ತೆ ಇರುವಂತ ಎಲ್ಲ ಮ್ಯಾಚಸ್. ನನ್ನ ಪ್ರಕಾರ ದಬಾಂಗ್ ಅಂತೂ 100% ಇದೊಂಥರ ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು ಟಾಪ್ 1 ಅಲ್ಲಿ ಫಿನಿಶ್ ಮಾಡೋದು. ಇಲ್ಲಿ ಪುಣೇರಿ ಪಲ್ಟನ್ಸ್ ಏನಾದ್ರು ಒಂದ್ ಎರಡು ಮ್ಯಾಚ್ ಅಲ್ಲಿ, ಒಂದ್ ಮೂರ್ನಾಲ್ಕು ಮ್ಯಾಚ್ ಅಲ್ಲಿ ಏನಾದ್ರು ಸೋತ್ರೆ ಇಲ್ಲಿ ಕೆಳಗಿದ್ದವ್ರಿಗೆ ಅವಕಾಶಗಳು ಅಂದ್ರೆ ಬಾಕ್ಸ್ ಅನ್ಬಾಕ್ಸ್ ಆಗತ್ತೆ ಏನಾದ್ರು ಮೇಲ್ಗಡೆ ಪ್ರಮೋಟ್ ಆಗ್ಲಿಕ್ಕೆ. ಇಲ್ಲ ಅಂತ ಹೇಳಿದ್ರೆ ಅವರು ಪ್ರತಿಯೊಂದು ಮ್ಯಾಚ್ ವಿನ್ ಆಗ್ತಾ ಇದ್ರೆ ಕೆಳಗಡೆ ಇದ್ದ ಬಾಟಮ್ ಅಲ್ಲಿ ಇರುವಂತ ಟೀಮ್ಸ್ ಗಳು ಸಿಕ್ಕಾಪಟ್ಟೆ ಕಷ್ಟ ಆಗತ್ತೆ. ನಮ್ಮ ಬೆಂಗಳೂರು ಬುಲ್ಸ್ಗೆ ಏನಿಲ್ಲ, ಇವಾಗ ಇರುವಂತ ಮತ್ತೊಂದು 3, 4, 4, 6 ಮ್ಯಾಚ್ ಅನ್ನು ಇದೆ ನಮ್ಮ ಬೆಂಗಳೂರು ಬುಲ್ಸ್. ನನ್ನ ಪ್ರಕಾರ ಎಲ್ಲ ಟೀಮ್ಸ್ಗಳು ಕೂಡ ಒಂದು 5ರಿಂದ 6 ಮ್ಯಾಚಸ್ಗಳು ಇರೋದ್ರಿಂದ ಇದ್ರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಒಂದು ಕೇವಲ ಒಂದು 3ರಿಂದ 4 ಮ್ಯಾಚ್ ನಂತೂ ವಿನ್ ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಏನು ಬೇಡ, ಈಸಿಯಾಗಿ ಕ್ವಾಲಿಫೈ ಅಂತೂ ಆಗ್ತಾರೆ. ಆದ್ರೆ ಟಾಪ್ 3 ಅಥವಾ ಟಾಪ್ 4 ಅಲ್ಲಿ ಫಿನಿಶ್ ಮಾಡ್ಲಿಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಹೆಚ್ಚಿನದಾಗಿ ಕನಸನ್ನ ಕಾಣ್ಬೇಕಾಗತ್ತೆ. ಅದೊಂದೇ ಅಡ್ವಾಂಟೇಜ್ ನಮ್ಮ ಬೆಂಗಳೂರು ಬುಲ್ಸ್ ಇರುವಂತ ಒಂದು 4 ಮ್ಯಾಚ್ ವಿನ್ ಆದ್ರೆ ಟಾಪ್ 2 ಬೇಕಾದ್ರೆ ಕ್ವಾಲಿಫೈ ಆಗ್ಬಾರ್ದು. ಟಾಪ್ 2 ಅಂತೂ ಕ್ವಾಲಿಫೈ ಆದ್ರೆ ಡೈರೆಕ್ಟ್ ಫೈನಲ್ ಹೋಗುವಂತ ಸಾಧ್ಯತೆ ಹೆಚ್ಚಿನದಾಗಿರತ್ತೆ ವಿನ್ ಆದವ್ರಿಗೆ. ಅದಕ್ಕಾಗಿ ನಮ್ಮ ಬೆಂಗಳೂರು ಯಾಕಪ್ಪ ಅಂತ ಹೇಳಿದ್ರೆ ದಬಂಗ್ ಒಂದ್ ಸೈಡ್ ಮಾಡತ್ತೆ, ಆದ್ರೆ ಪುಣೇರಿ ಪಲ್ಟನ್ಸ್ ನಮ್ಮ ಬೆಂಗಳೂರು ಪ್ರತಿಯೊಂದು ಮ್ಯಾಚ್ ಅಲ್ಲೂ ಕೂಡ ಟಕ್ಕರ್ನ ಕೊಟ್ಟೆ ಕೊಡತ್ತೆ. ಅದಕ್ಕಾಗಿ ಏನಾದ್ರೂ ಅವಕಾಶಗಳು ಕ್ರಿಯೇಟ್ ಆದ್ರೆ ಇರುವಂತ ಎಲ್ಲ ಮ್ಯಾಚಸ್ ನ ವಿನ್ ಆದ ನಮ್ಮ ಬೆಂಗಳೂರು ಬುಲ್ಸ್ ಒಂದ್ 2 ಮ್ಯಾಚ್ ನ ಉಡೇಸ್ಕೊಂಡ್ರು ಒಂದ್ 4 ಮ್ಯಾಚ್ ನ ವಿನ್ ಆದ್ರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ಗೆ ಹೆಚ್ಚಿನದಾಗಿ ಕ್ವಾಲಿಫೈ ಆಗುವಂತ ಸಾಧ್ಯತೆ ಇದೆ ಟಾಪ್ 2ಗೆ. ಅದೇ ರೀತಿಯಾಗಿ ಇಲ್ಲಿ ಪುಣೇರಿ ಪಲ್ಟನ್ಸ್ ಕೂಡ ಸೋಲ್ಬೇಕಾಗತ್ತೆ ನಮ್ಮ ಬೆಂಗಳೂರು ಬುಲ್ಸ್ ಕ್ವಾಲಿಫೈ ಆಗ್ಲಿಕ್ಕೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೋಡು ಏನೇನೆಲ್ಲ ಆಗತ್ತೆ ಅಂತ. ನಮ್ಮ ಬೆಂಗಳೂರು ಬುಲ್ಸ್ಗೆ ಬೆಸ್ಟ್ ಅಡ್ವಾಂಟೇಜ್ ಟಾಪ್ 2ಗೆ ಕ್ವಾಲಿಫೈ ಆಗ್ಲಿಕ್ಕೆ ಮೋಸ್ಟ್ ವಾಂಟೆಡ್ ಹಾಕೊಂಡಿರೋದು ಅಡ್ವಾಂಟೇಜ್ ಅಂತಾನೆ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸ್ಗೆ. ಅದೇ ರೀತಿಯಾಗಿ ನಮ್ಮ ಟಾಪ್ 8 ಟೀಮ್ಸ್ಗಳು ಯಾವ್ಯಾವ್ದು, ಅದೇ ರೀತಿಯಾಗಿ ಕೊನೆಯಲ್ಲಿ ಮತ್ತೊಂದು 5-6 ಮ್ಯಾಚ್ ಅಥವಾ ಮತ್ತೊಂದು ವಾರದಲ್ಲಿ ಯಾವ ರೀತಿ ಪಾಯಿಂಟ್ಸ್ ಟೇಬಲ್ ಚೇಂಜ್ ಆಗುತ್ತೆ, ಯಾವ ಟೀಮ್ಸ್ಗಳು ಕ್ವಾಲಿಫೈ ಆಗತ್ತೋ, ಅಥವಾ ನಾ ಈಗ ಹೇಳಿದ್ನಲ್ಲ ಬಾಟಮ್ ಅಲ್ಲಿ ಇರುವಂತ ಟೀಮ್ಸ್ ಗಳೇನಾದ್ರು ಕ್ವಾಲಿಫೈ ಆಗ್ಲಿಕ್ಕೆ ಚಾನ್ಸಸ್ ಇರುತ್ತೆ, ಅಥವಾ ಮೇಲ್ಗಡೆ ಇದ್ದ ಟೀಮ್ಸ್ಗಳು ಕೆಳಗಡೆ ಬರುತ್ತಾ, ಅದೆಲ್ಲವೂ ಕೂಡ ಮತ್ತೊಂದು ವಾರದಲ್ಲಿ ಗೊತ್ತಾಗುತ್ತೆ ಯಾವ ರೀತಿ ಆಗತ್ತೆ ಅಂತ ಪಾಯಿಂಟ್ಸ್ ಟೇಬಲ್. ಇದಿಷ್ಟು PKL ನ ಪಾಯಿಂಟ್ಸ್ ಟೇಬಲ್ ಅನಾಲಿಸಿಸ್ ಆಗಿತ್ತು. ಅದೇ ರೀತಿಯಾಗಿ ಬುಲ್ಸ್ಗೆ ಬಿಗ್ ಅಡ್ವಾಂಟೇಜ್ ಏನಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ PKL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.